Jogi ಅಂಥವ್ರಿಗೆ ನನ್ನ ಮಾತು ಅಪ್ಲೈ ಆಗುತ್ತಾ? ಆಗ ಆದರೆ Jogi ಓದ್ತಾ ಇರಬೇಕು. ಆದರೆ ನಮ್ಗೊಂದೇ ಒಂದು ಭಯ, ಆಶ್ಚರ್ಯ ಆಗೋದೇನು ಅಂತ ಹೇಳಿದ್ರೆ, Jogi ನಾವು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಒಂದು ಪುಸ್ತಕ ಬರೆದು ಬಿಟ್ಟಿರ್ತಾರೆ. ಆದರೆ ಅವರು ಅವ್ರ ಅಧ್ಯಯನ ಎಷ್ಟು ದೊಡ್ಡದು ಅನ್ನೋದನ್ನು ನೀವು ಅವರು ಜಾನಕಿ ಅನ್ನುವಂಥ ಹೆಸರಿನಲ್ಲಿ ಅಲ್ಲಿ ಬರೆದಿರುವಂಥದ್ದು ಅನೇಕ ನೋಡಿದ್ದೀರ.
ಇಬ್ರು ಹೇಳಿದ್ವಿ, ಜೋಗಿನೂ ಹೇಳಿದ್ರು, ನಾನು ಹೇಳಿದೆ.
ಆಯ್ತಪ್ಪ. ಮೊದಲನೇದಾಗಿ ಇಡೀ ನಾಡಿನಲ್ಲಿ ಈ ಏನು ಸುಗ್ಗಿ ಇದೆ, ಇದು ಇಡೀ ವರ್ಷ ವರ್ಷದಲ್ಲಿ ಆದಂಥ ಎಲ್ಲ ಬೆಳೆಗಳನ್ನ ರೈತರು ಕಟಾವು ಮಾಡಿ ಮನೆಗೆ ತಗೊಂಬಂದು ಅದನ್ನು ಎಲ್ಲ ಕಡೆಗೂ ಮ ಫಲ ತಗೊಳ್ಳುವಂಥ ಸಂದರ್ಭ, ಅದನ್ನು ಸುಗ್ಗಿ ಅಂತೀವಿ. ಅದೇ ರೀತಿ ಇಲ್ಲಿ ಪುಸ್ತಕ ಸುಗ್ಗಿ ಅನ್ನುವಂಥದ್ದು ಮಾಡ್ತಾ ಇದ್ದಾರೆ. ಮಾತಿನ ಹುಗ್ಗಿ ಇದನ್ನು ಪುಸ್ತಕ ಇದನ್ನು ತುಂಬ ಸಂತೋಷದಂಥ ಸಂಗತಿ. ನಿಜವಾಗ್ಲೂ ಕೂಡ ಕನ್ನಡದಲ್ಲಿ ಇದು ಬಹಳ ದೊಡ್ಡ ಬೆಳೆಗಳು ಬರ್ತಾ ಇದೆ. ವರ್ಷಕ್ಕೆ ಎಂಟು ಸಾವಿರ ಪುಸ್ತಕಗಳು ಬರುತ್ತೆ. ಅದರಲ್ಲಿ ಈಗ ನನಗೆ ಹೇಳಿರುವಂಥ ವಿಚಾರ ಇದೆಯಲ್ಲ, ಅಧ್ಯಯನದ ಅಗತ್ಯತೆ ಏನು ಅಗತ್ಯ ಅನ್ನುವಂಥದ್ದು, ಅದು ಬಹಳ ಮಹತ್ವದ್ದು. ಎಂಟು ಸಾವಿರ ಪುಸ್ತಕಗಳಲ್ಲಿ ಗಟ್ಟಿಯ ಕಾಳುಗಳು ಮಾತ್ರ ಉಳ್ಕೊಳ್ತವೆ, ಉಳಿಯೋದಿಲ್ಲ. ಅಧ್ಯಯನದ ಬಗ್ಗೆ ತುಂಬ ಕಷ್ಟ. ಯಾವುದೇ ಒಂದು ವಿಷಯವನ್ನು ತಿಳ್ಕೊಳ್ಳದಲ್ಲೇ, ಅಧ್ಯಯನ ಮಾಡ್ದಲ್ಲೇ ನಾವು ಬರೆಯೋಕ್ಕಾಗಲ್ಲ. ಬರೆದ್ರೆ ಆ ಪುಸ್ತಕಗಳು ಉಳಿಯೋದಿಲ್ಲ. ನಾವು ಯಾವುದೇ ಒಂದು ಪುಸ್ತಕಗಳು ಉಳಿಬೇಕಾದ್ರೆ ಮೂಲಭೂತವಾಗಿ ಅಧ್ಯಯನ ಅನ್ನುವಂಥದ್ದು ತುಂಬ ಅಗತ್ಯವಾಗ್ತದೆ. ಅದಕ್ಕೆ ಎರಡು ಮೂರು ಮಾತು ಹೇಳ್ತೀನಿ ಅಷ್ಟೇ. ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಅರವತ್ತಾರರಲ್ಲಿ ಶಾಸನಗಳು ಒಂದು ಸಾಂಸ್ಕೃತಿಕ ಅಧ್ಯಯನ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದರು. ಅದಕ್ಕೆ ಅವರು ಮೂರು ವರ್ಷಗಳ ಅಧ್ಯಯನ ಮಾಡಿ ಬರೆದಂಥ ಪುಸ್ತಕ. ಇವತ್ತಿಗೂ ಕೂಡ ಯಾರೇ ಒಂದು ನಿಬಂಧ ಅಂದರೆ ಪಿ ಎಚ್ ಡಿಯನ್ನು ಮಾಡಬೇಕಾದ್ರೆ ಅವ್ರ ಹತ್ರಕ್ಕೆ ಯಾರು ಹೋದಾಗ ಮೊದಲಿಗೆ ಹೇಳುವಂಥದ್ದು, ಹೋಗಿ ನೀವು ಚಿದಾನಂದ ಮೂರ್ತಿಯವರ ಪುಸ್ತಕವನ್ನು ನೋಡಿ ಅಂಥೇಳಿ. ಅಂದರೆ ಯಾವುದೇ ನಾವು ಅಧ್ಯಯನ ಮಾಡುವಂಥದ್ದು ತುಂಬ ಅಗತ್ಯ ಇರ್ತದೆ. ಯಾವ ಪುಸ್ತಕಗಳು ಅಧ್ಯಯನ ಮಾಡಿ ಇರ್ತದೋ ಅದು ಬಹಳ ದಿನಗಳು ಉಳ್ಕೊಂಬರ್ತದೆ. ಅದು ಬೇರೆದಕ್ಕಿಂತ ನಂದೊಂದು ಚಿಕ್ಕ ಉದಾಹರಣೆಯನ್ನು ಹೇಳ್ತೀನಿ. ನಾನು ಹೆಚ್ ಎಲ್ನಲ್ಲಿ ಕೆಲಸ ಮಾಡ್ತಿದ್ದವನು, ಪುಸ್ತಕ ಬರೀಬೇಕು ಅಂತ ನಾನು ಶುರು ಮಾಡಿದಾಗ ಚಿದಾನಂದ ಮೂರ್ತಿಯವರು ಹೇಳಿದ್ರು, ಕ್ಷೇತ್ರ ಕಾರ್ಯ ಮಾಡು ನೀನು ಅಂತೇಳಿ. ಕ್ಷೇತ್ರ ಕಾರ್ಯವನ್ನು ಮಾಡಿ ನಾನೊಂದು ಪುಸ್ತಕವನ್ನು ಬರೆದೆ, ಕನ್ನಡ ಹೋರಾಟಗಳು ಒಂದು ನೋಟ ಅಂತೇಳಿ. ಅದ್ರ ವಿಸ್ತರಿಸಿ ಈ ಒಂದು ಕನ್ನಡ ಡಿಂಡಿಮ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದೀನಿ. ತಾವು ಇಂಟರ್ನೆಟ್ಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬೆಳಗಾವಿಯಲ್ಲಿ ಈ ಪುಸ್ತಕವನ್ನು ದಸರಾ ಅಲ್ಲಿ ಏನು ಆಯುಧ ಪೂಜೆ ದಿನ ಈ ಪುಸ್ತಕವನ್ನು ಪೂಜೆ ಮಾಡ್ತಾರೆ. ಇದು ಮೂರು ಮುದ್ರಣಗಳನ್ನ ಬಂದಿದೆ. ಆದರೆ ಇದಕ್ಕೆ ನಾನು ಹತ್ತು ವರ್ಷಗಳು ನಿರಂತರವಾಗಿ ಅಧ್ಯಯನ ಮಾಡಿ ಆ ಪುಸ್ತಕವನ್ನು ಬರೆದಿದ್ದೀನಿ. ಇದು ಸೃಜನಾತ್ಮಕತೆ. Jogi ಅಂಥವ್ರಿಗೆ ನನ್ನ ಮಾತು ಅಪ್ಲೈ ಆಗತ್ತಾ? ಆಗ ಆದರೆ Jogi ಓದ್ತಾ ಇರಬೇಕು. ಆದರೆ ನಮ್ಗೊಂದೇ ಒಂದು ಭಯ, ಆಶ್ಚರ್ಯ ಆಗೋದೇನು ಅಂತ ಹೇಳಿದ್ರೆ, Jogi ನಾವು ಕಣ್ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಒಂದು ಪುಸ್ತಕ ಬರೆದ್ಬಿಟ್ಟಿರ್ತಾರೆ. ಆದರೆ ಅವರು ಅವ್ರ ಅಧ್ಯಯನ ಎಷ್ಟು ದೊಡ್ಡದು ಅನ್ನೋದನ್ನು ನೀವು ಅವರು ಜಾನಕಿ ಅನ್ನುವಂಥ ಹೆಸರಿನಲ್ಲಿ ಅಲ್ಲಿ ಬರೆದಿರುವಂಥದ್ದು ಅನೇಕ ನೋಡಿದ್ದೀರ. Jogi ಯಾರೇ ಅಧ್ಯಯನ ಮಾಡದೆ ಹೋದರೆ ಪುಸ್ತಕಗಳು ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಇದಿದೆ, ಈ ಕಂಪ್ಯೂಟರ್ ಬಂದ್ಬಿಟ್ಟು ಅಧ್ಯಯನ ಏನು ಅಂತ ಹೇಳಿದ್ರೆ ಗೂಗಲ್ ಟ್ರಾನ್ಸ್ಲೇಷನ್ನು ಬಂದಿದೆ, ಆಮೇಲೆ ಮೆಟೀರಿಯಲ್ಲು ಇರ್ತದೆ. ಕೆಲವರು ದೊಡ್ಡೇಗೌಡರಿಗೆ ನನಗೆ ಗೊತ್ತು, ಅಂಥವ್ರು ಎಂಬತ್ತೈದು ಪುಸ್ತಕ ಒಂದು ವರ್ಷಕ್ಕೆ, ಅದಾದಮೇಲೆ ಇನ್ನು ಪು ಮುದ್ರಣ ಆಗಲ್ಲ ಅವು. ಕೊನೆಗೆ ನಾವು ಈ ಪರಿಸ್ಥಿತಿ ನೋಡ್ಬಿಟ್ಟು ಏನು ಮಾಡಬೇಕಾಯ್ತು ಅಂತಂದರೆ, ಗ್ರಂಥಾಲಯ ಆಯ್ಕೆ ಸಮಿತಿನಲ್ಲಿದ್ದಂಥ ನಾವು ಯಾರೇ ಒಬ್ಬರು ಲೇಖಕರದನ್ನು ಹನ್ನೆರಡು ಪುಸ್ತಕಗಳಿಗಿಂತ ಹೆಚ್ಚು ತಗೊಳ್ಳಿಲ್ಲ ಅನ್ನೋ ಅಂತ ಹೇಳಬೇಕಾಗಿ ಬಂತು. ಇಲ್ಲಿ ಈಗ ಅಧ್ಯಯನ ಮಾಡಿದಂಥ ಪುಸ್ತಕಗಳು ಮಾತ್ರ ಉಳಿತವೆ ಅನ್ನೋದಕ್ಕೆ ನಾನು ಕೆಲವು ಮಾತುಗಳು ಹೇಳಿದ್ದೀನಿ, ಇಲ್ಲದವರವ್ರು ಉಳಿಯಿಲ್ಲ ಅನ್ನೋದಕ್ಕೆ. ಆದರೆ Jogi ಅವರದ್ದು ಬಂದಂಥ ಒಂದು ಪುಸ್ತಕ ಎರಡೇ ತಿಂಗಳಿಗೆ ಇನ್ನೊಂದು ಮುದ್ರಣ ಆಗುತ್ತೆ, ಹಾಗಾಗಿ ಅವರು ಅಧ್ಯಯನ ಮಾಡಿದ್ದಾರೆ ಅನ್ನೋದು ಖಚಿತವಾಗಿರುವಂಥದ್ದು. ಎಂಬತ್ತೈದು ಮುದ್ರಣ ಬಂದಿದ್ದು ಎರಡನೇ ಮುದ್ರಣದಕ್ಕೆ ಬರೋದಿಲ್ಲ. ಅಧ್ಯಯನ ಅನ್ನುವಂಥದ್ದು ಭಾಳ ಮಹತ್ವದ್ದು ಅನ್ನೋದಕ್ಕೆ ನನ್ನಂತಹ ಒಬ್ಬ ಸಾಮಾನ್ಯವಾಗಿ ಎಲ್ಲೋ ಎಚ್ ಎಲ್ನಲ್ಲಿ ಕೆಲಸ ಮಾಡ್ತಾ ಕನ್ನಡದ ಹೋರಾಟ ಮಾಡ್ಕೊಂಡಿದ್ದವನು, ನಾವು ಬರೆದಂಥ ಪುಸ್ತಕಗಳು ಒಂದು ಕನ್ನಡ ಕನ್ನಡಿಗ ಕರ್ನಾಟಕ ಅನ್ನುವಂಥ ಪುಸ್ತಕ ಹದಿನೈದು ಮುದ್ರಣ ಆಗಿದೆ. ಅದನ್ನು ಭೈರಪ್ಪನವರು ಕನ್ನಡಿಗರ ಅನಧಿಕೃತ ಸಂವಿಧಾನ ಅಂತ ಕರೆದ್ರು. ಹಾಗಾಗಿ ಅಧ್ಯಯನ ಅನ್ನುವಂಥದ್ದು ಪುಸ್ತಕದಲ್ಲಿ ಭಾಳ ಮಹತ್ವದ್ದು ಅಂತ ತಿಳ್ಕೊಂಡಿದ್ದೀನಿ.